ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಸೋಲು ಗೆಲುವಿನ ಆಟ ಶುರುವಾಗಿದೆ. ಇಷ್ಟು ದಿನ ಸೇಫ್ ಗೇಮ್ ಆಡ್ತಾ ಇದ್ದವರಿಗೆ ಈಗ ಮೈಚಳಿ ಶುರುವಾಗಿದೆ. ಅದರಲ್ಲೂ ಬಿಗ್ ಬಾಸ್ ಕೊಡ್ತಾ ಇರೋ ಅಚ್ಚರಿಯ ಎಲಿಮಿನೇಷನ್ಗೆ ಇಡೀ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಕಂಗಾಲಾಗ್ತಾ ಇದ್ದಾರೆ. ಇಂಥ ಸ್ಪರ್ಧಿಗಳು ಹೋಗಲ್ಲ ಅನ್ಕೊಂಡವ್ರೆ ಎರಡೇ ವಾರಕ್ಕೆ ಹೊರಬಿದ್ದಾಗಿದೆ. ಕಳೆದ ವಾರ ಏನೋ ಎಲಿಮಿನೇಷನ್ ಪ್ರಕ್ರಿಯೆ ಇರ್ಲಿಲ್ಲ, ಹೀಗಾಗಿ ಗ್ರೇಟ್ ಬಚಾವಾಗಿತ್ತು. ಆದ್ರೆ ಈ ವಾರ ಹಾಗಲ್ಲ. ನಾಮಿನೇಷನ್ ಜೊತೆಗೆ ಮಿಡ್ ನೈಟ್ ಶಾಕ್ ಕೂಡ ಇದೆ. ಈ ವಾರ ಹಿಂದೆಂದೂ ನಡೆಯದ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯಲಿದೆ. ಒಂದೇ ವಾರದಲ್ಲೇ ಮೂವರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಯಾರಿಗೆ ಎಲಿಮಿನೇಷನ್ ತೂಗುಗತಿ ನೇತಾಡ್ತಾ ಇದೆ, ಯಾರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬಹುದು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಈ ಬಾರಿ ಬಿಗ್ ಬಾಸ್ ಕೊಡ್ತಾ ಇರೋ ಶಾಕಿಂಗ್ ಎಲಿಮಿನೇಷನ್ಗೆ ಇಡೀ ಬಿಗ್ ಬಾಸ್ ಮನೆ ಮಂದಿ ಫುಲ್ ಶೇಕ್ ಆಗಿದ್ದಾರೆ. ನಾವೇ ಬಿಗ್ ಬಾಸ್ ಗೆಲ್ಲೋದು, ನಾವೇ ಈ ಬಾರಿ ಟ್ರೋಫಿ ಗೆಲ್ಲೋದು ಅನ್ಕೊಂಡ್ ಬಂದವರೆಲ್ಲ ಮೂಲೆ ಗುಂಪಾಗ್ತಿದ್ದಾರೆ. ಅಂತವರಲ್ಲಿ ಧನುಷ್ ಗೌಡ, ಅಭಿಷೇಕ್ ಮಾಳು ಹಾಗೂ ಚಂದ್ರಪ್ರಭಾ. ಧನುಷ್ ಗೌಡ ಹಾಗೂ ಅಭಿಷೇಕ್ ಬಿಸಿ ರಕ್ತದ ಹುಡುಗರು. ಅದ್ರಲ್ಲೂ ಹಲವು ಸೀರಿಯಲ್ಗಳಲ್ಲಿ ನಟಿಸಿದವರು. ಇವರಿಬ್ರಿಗೂ ಒಳ್ಳೆ ನೇಮು ಫೇಮು ಇದೆ. ಹೀಗಾಗಿ ಈ ಬಾರಿ ಬಿಗ್ ಬಾಸ್ ಟ್ರೋಫಿಗೆ ದೊಡ್ಡ ಟಕ್ಕರ್ ಕೊಡಬಹುದು ಅಂತ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಆಗ್ತಿರೋದೇ ಬೇರೆ. ಎಲಿಮಿನೇಷನ್ ಅನ್ನೋ ತೂಗುಗತಿಯ ಸನಿಹಕ್ಕೆ ಹೋಗಿ ಬರ್ತಾ ಇಲ್ಲ. ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿದ್ದು ಎರಡೇ ವಾರ ಆದ್ರು ಈ 2 ವಾರದಲ್ಲೂ ಡೇಂಜರ್ ಝೋನ್ ಅಲ್ಲಿ ನಿಂತಿತ್ತು. ಈ ವಾರ ಮೂವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಖಾಯಂ ಎನ್ನಲಾಗ್ತಾ ಇದೆ. ಅದಕ್ಕೂ ಕಾರಣ ಇದೆ. ಮೂವರನ್ನ ಒಂದೇ ದಿನ ಬಿಗ್ ಬಾಸ್ ಹೊರ ಹಾಕ್ತಿರೋದರ ಹಿಂದೆಯೂ ದೊಡ್ಡ ನಿರ್ಧಾರ ಇದೆ. ಈಗಾಗ್ಲೇ ಬಿಗ್ ಬಾಸ್ ಮನೆಗೆ ಮೂವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಆಗಮನ ಮುಗೀತು ಅಂತ ಎಲ್ರೂ ಅನ್ಕೊಂಡಿರಬಹುದು. ಆದ್ರೆ ಅಲ್ಲೇ ಇರೋದು ಟ್ವಿಸ್ಟ್. ಯಾಕಂದ್ರೆ ಈ ಬಾರಿ ಸೆಕೆಂಡ್ ರೌಂಡ್ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗಲಿದೆ. 50 ದಿನ ಆಗ್ತಾ ಇದ್ದಂತೆ ಮತ್ತೆ ಮೂವರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಆಗಮಿಸಲಿದ್ದಾರೆ. ಹೀಗಾಗಿಯೇ ಈಗ ಮೇಲಿಂದ ಮೇಲೆ ಬಿಗ್ ಎಲಿಮಿನೇಷನ್ ನಡೀತಾ ಇರೋದು. ಆತ್ಮೀಯರೇ, ಸದ್ಯ ಬಿಗ್ ಬಾಸ್ ಮನೆಯಲ್ಲಿ 17 ಮಂದಿ ಸದಸ್ಯರಿದ್ದಾರೆ. 50 ದಿನ ಆಗೋದ್ರೊಳಗೆ 3-4 ಸ್ಪರ್ಧಿಗಳು ಹೊರ ಹೋಗಲೇಬೇಕು. ಯಾಕಂದ್ರೆ 3-4 ಸ್ಪರ್ಧಿಗಳು ಬಿಗ್ ಬಾಸ್ ನಿಂದ ಹೊರ ಹೋದ್ರೆ ಸುಮಾರು 13 ಸ್ಪರ್ಧಿಗಳು ಮನೆಯಲ್ಲಿ ಉಳ್ಕೊಂಡಿರ್ತಾರೆ. ಆಗ ಮತ್ತೆ 3ರಿಂದ 4 ಮಂದಿ ವೈಲ್ಡ್ ಕಾರ್ಡ್ ನಲ್ಲಿ ಎಂಟ್ರಿ ಕೊಟ್ರೆ ಸೇಮ್ 17 ಸ್ಪರ್ಧಿಗಳ ಸಂಖ್ಯೆಗೆ ಬಂದ್ ನಿಲ್ಲುತ್ತೆ. ಹೀಗಾಗಿ ಮುಂದಿನ 3 ವಾರದಲ್ಲಿ ಮಹಾ ಎಲಿಮಿನೇಷನ್ ಮಾಡೋದಕ್ಕೆ ಬಿಗ್ ಬಾಸ್ ಪ್ಲಾನ್ ಮಾಡ್ಕೊಂಡಿದೆ. ಇದಕ್ಕೆ ಮುನ್ನುಡಿಯಾಗಿ ಈ ವಾರ ಯಾರೂ ಕೂಡ ಊಹಿಸದಂತಹ ಎಲಿಮಿನೇಷನ್ ನಡೆಯಲಿದೆ.
ಕಿಚ್ಚ ಸುದೀಪ್ ಕೂಡ ಎಚ್ಚರಿಕೆ ಕೊಟ್ಟು ಹೋಗಿದ್ದಾರೆ. ಸದ್ಯ ಬಿಗ್ ಬಾಸ್ ನಲ್ಲಿರೋ ಹುಡುಗಿರು ಸೇಫ್ ಆಗೋದು 100ಕ್ಕೆ 100 ಶತ ಸಿದ್ಧ. ಒಂದು ವೇಳೆ ಹೆಣ್ಮಕ್ಳನ್ನ ಹೊರ ಹಾಕ್ತಾರೆ ಅನ್ನೋದಾದ್ರೆ ಅದು ಮಲ್ಲಮ್ಮ. ಮಲ್ಲಮ್ಮ ಈ ವಾರ ಬಿಗ್ ಬಾಸ್ ನಿಂದ ಹೊರ ಹೋದ್ರೂ ಅಚ್ಚರಿಯಿಲ್ಲ. ಇವರನ್ನ ಬಿಟ್ರೆ ಉಳಿದವರೆಲ್ಲ ಹುಡುಗರೇ ಕಿಕ್ಔಟ್ ಆಗೋದು. ಇದ್ರಲ್ಲಿ ಮೊದಲಿಗರಾಗಿ ನಿಲ್ಲೋದು ಮಾಳು ಮತ್ತು ಅಭಿಷೇಕ್. ಇವರಿಬ್ಬರ ಆಟವನ್ನ ಬಿಗ್ ಬಾಸ್ ವೀಕ್ಷಕರು ನೋಡೇ ಇಲ್ಲ ಬಿಡಿ. ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಯಾವ ವಿಷಯದಲ್ಲೂ ಸ್ಟ್ಯಾಂಡ್ ತಗೊಳ್ಳಲ್ಲ, ಮಾತಾಡ್ಬೇಕಿದ್ದಾಗ ಮಾತನಾಡಲ್ಲ, ತಮ್ಮ ಆಟವನ್ನು ತೋರ್ಸಲ್ಲ. ಹೀಗಾಗಿ ಈ ಬಾರಿ ಇವರಿಬ್ಬರಲ್ಲಿ ಒಬ್ರು ಅಥವಾ ಇಬ್ರು ಹೋಗೋದು ಶತಸಿದ್ಧ. ಹಾಗೆ ಚಂದ್ರಪ್ರಭಾ ಹಾಗೂ ಧನುಷ್ ಗೌಡವು ಎಲಿಮಿನೇಷನ್ ಆತಂಕ ಕಾಡ್ತಾನೆ ಇದೆ. ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಎಷ್ಟೇ ಕಿರಿಕ್ ಮಾಡಿದ್ರು ಬಿಗ್ ಬಾಸ್ ನವರು ಇವರನ್ನ ಹೊರ ಹಾಕಲ್ಲ. ಬಿಗ್ ಬಾಸ್ಗೆ ಬೇಕಾಗಿರೋ ಕಂಟೆಸ್ಟೆಂಟ್ಗಳು ಇಂಥವ್ರು. ಜನ ವೋಟ್ ಹಾಕಲಿ ಬಿಟ್ಟಿ, ಇವರನ್ನ ಮಾತ್ರ ಹೊರಗಡೆ ಕಳಿಸಲ್ಲ. ಇನ್ನು ಲವರ್ ಬಾಯ್ ಗಿಲ್ಲಿ ಬಗ್ಗೆ ಹೇಳೋದೇ ಬೇಡ, ಫಿನಾಲೆವರೆಗೂ ಹೋಗೇ ಹೋಗ್ತಾರೆ. ಹೀಗಾಗಿ ಈ ವಾರ ಮಲ್ಲಮ್ಮ, ಚಂದ್ರಪ್ರಭಾ, ಮಾಳು ಹಾಗೂ ಅಭಿಷೇಕ್ ಮೇಲೆ ಎಲಿಮಿನೇಷನ್ ಅನ್ನು ತೂಗುಗತಿ ನೇತಾಡ್ತಾ ಇದೆ. ಇವರಲ್ಲಿ ಯಾರು ಯಾವ ಕ್ಷಣದಲ್ಲಿ ಹೊರ ಹೋದ್ರೂ ಅನುಮಾನ ಇಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು? ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.